ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಇದು ಮೇಲಿನ ಪೇಟೆಯ ಹಳೆಯ ಲೆಕ್ಕಾಧಿಕಾರಿಗಳ ಕಚೇರಿಯಾಗಿದೆ. ಇಲ್ಲಿ ಮಲಮೂತ್ರ ಮಾಡುವ ತಾಣವಾಗಿದೆ ಹಾಗೂ ಇಲ್ಲಿ ನಾಯಿಗಳಿಗೆ ಉಣಬಡಿಸುವ ತಾಣವಾಗಿದೆ. ಮುಂದೊಂದು ದಿನ ಇದು ಅಕ್ರಮ ಚಟುವಟಿಕೆಗಳಿಗೆ ತಾಣವಾಗಲಿದೆ. ಆದ್ದರಿಂದ ಅಧಿಕಾರಿಗಳು ಆದಷ್ಟು ಬೇಗನೆ ಇದನ್ನು ಗ್ರಂಥಾಲಯವನ್ನಾಗಿ ಪರಿವರ್ತಿಸಬೇಕು ಎಂದು ಸಾರ್ವಜನಿಕರ ಆಗ್ರಹ.
ಇದು ನಮ್ಮದು ಹಳೆ ರೆವಿನ್ಯೂ ಆಫೀಸ್ ಇತ್ತು. ಇದನ್ನು ಲೈಬ್ರರಿ ಮಾಡಿ ಅಂತೇಳಿ ನಾವು ಒಂದು 2-3 ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ವಿ. ಯಾರು ಇದನ್ನು ಗಮನ ಹರಿಸ್ತಾ ಇಲ್ಲ. ಈಗ ಸದ್ಯದಲ್ಲೇ ನಾವು ಇದನ್ನು ಲೈಬ್ರರಿಯ ಮಾಡೋದ್ರಿಂದ ನಮ್ಮ ವಿದ್ಯಾನಗರ, ಉದಯನಗರ ಇವ ಎಲ್ಲ ಏರಿಯಾಗಳಿಗೂ ಒಂದು ಒಳ್ಳೆ ಅನುಕೂಲ ಆಗುತ್ತೆ, ವಿದ್ಯಾರ್ಥಿಗಳಿಗೂ ಸಹ ಒಳ್ಳೆ ಅನುಕೂಲ ಆಗುತ್ತೆ. ಇದನ್ನು ದಯಮಾಡಿ ಅಧಿಕಾರಿಗಳು ಇದನ್ನು ಗಮನದಲ್ಲಿಟ್ಟು ಇದನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ನಿಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲ ಪ್ರೊಸೆಸ್ಸು ಆಗಿದೆ, ಡಿಲೇ ಮಾಡಬೇಡಿ, ಆದಷ್ಟು ಬೇಗ ಇದನ್ನು ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಓಕೆ.